सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ सत्य ॐ सत्य ಶಕ್ತಿ ಒಂದು ಕಲ್ಲು ದೃಢ ಪದಾರ್ಥವಾಗಿ ಇರುವುದರಿಂದಲೇ ಮೇಲಕ್ಕೆ ಎಸೆದರೂ ಸಹ ಪುನಃ ಕೆಳಗೆ ಬಂದು ಬಿಡುತ್ತದೆ ಆದರೆ ಲಘುವಾದ ಹತ್ತಿಯು ಮೇಲೆ ಹೋಗಿ ಹಾರಿಬಿಡುತ್ತದೆ ಆದರೆ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳುವಾಗ ಕೆಳಗೆ ಬೀಳಬೇಕಾಗಿರುತ್ತದೆ ಮನಸ್ಸು ಶುದ್ಧತೆಯೊಂದಿಗೆ ಸೇವೆ ಧರ್ಮ ಎನ್ನುವುದನ್ನು ಅಳವಡಿಸಿಕೊಂಡು ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಂಡರೆ ಮೇಲೆ ಆರಬಹುದು ಬೆಳವಣಿಗೆ ಹೊಂದಬಹುದು ಇದು ಅಮ್ಮನವರ ದೈವವಾಣಿ ಅಮ್ಮನ ನೆನೆ ಮನವೇ ಮೇಲೂ ರಮ್ಮನ ನೆನೆ ಮನವೇ.